ನಮಗೇನು ಈ ಸರ್ಕಾರದ ಬಗ್ಗೆ ನಂಬಿಕೆ ಇಲ್ಲ. ಇಲ್ಲಿ ಸುಂದರೇಶ್ ಸರ್ ಅವರು ಇದ್ದಾರೆ. ನಾವು ಯಾವಾಗಲೂ ಸಾಕಷ್ಟು ಸಂದರ್ಭಗಳಲ್ಲಿ, ರಾಜಕಾರಣ ಸಂದರ್ಭಗಳಲ್ಲಿ ನಾವು ಮಾತಾಡ್ತಾ ಇರ್ತೀವಿ, ಪ್ರಕಾಶ್ ಅವರು, ಬಸವರಾಜ್ ಅವರು, ಸುಂದರೇಶ್ ಸರ್ ಅವರು, ನಾವೆಲ್ಲರೂ ಈ ಕಾಂಗ್ರೆಸ್ ಸರ್ಕಾರವನ್ನ ನಂಬಿ ನಂಬಿ ನಾವು ಹಾಳಾಗಿದ್ದೀರಿ ಅಂತ ಹೇಳಿ. ಏನು ಸ್ತ್ರೀ ಶಕ್ತಿಯನ್ನ ಜಾರಿಗೆ ಮಾಡೋದ್ರ ಮುಖಾಂತರ ಅದಕ್ಕೆ ಹಿಂದೆ ಸಾರಿಗೆ ಇಲಾಖೆಯಲ್ಲಿ ಯಾವ ಸ್ಥಿತಿ ಇದೆ ಅಂತ ಯಾರನ್ನು ಕೇಳಲಿಲ್ಲ. ಇವ್ರಿಗೇನೋ ಇವ್ರ ಅಧಿಕಾರಕ್ಕೆ ಬರಬೇಕಾಗಿತ್ತು, ಮಹಿಳೆಯರಿಗೆ ಉಚಿತವಾಗಿ ಬಸ್ ಫ್ರೀ ಅಂತ ಘೋಷಣೆ ಮಾಡಿದ್ರು, ಗೆದ್ರು, ಬಂದ್ರು. ಇನ್ನೊಂದು ವಿಚಿತ್ರ ಏನು ಅಂತಂದ್ರೆ, ಬಹುಶಃ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಕಳೆದ ಬಜೆಟ್ನಲ್ಲಿ ಈ S C P T S P ಅಂತ ಹೇಳಿ ಸುಮಾರು ನಲವತ್ತೆರಡು ಸಾವಿರ ಕೋಟಿಯನ್ನ ಈ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ನಾವು ಕೊಡ್ತೀವಿ ಅಂತೇಳಿ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಸರ್, ಅವ್ರು ಏನ್ ಮಾಡಿದ್ರು ಅಂತೇಳಿ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ತೆಗೆದುಕೊಂಡ್ರು. ಅರೆ ಎಸ್ ಸಿ ಎಸ್ ಟಿಗಳಿಗೆ ನೇರ ಇವತ್ತೇನು ಸುಮಾರು ಒಂದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದಲ್ಲಿ ಆಡುವಾಗಲೇ ಇವತ್ತು ಮೋಸವನ್ನ ಮಾಡ್ತಾ ಇದ್ದಾರೆ. ನೀವು ನಿನ್ನೆಯ ಪ್ರಜಾವಾಣಿಯನ್ನ ನೋಡಿರ್ಬೋದು, ಉಳಿಕೆ ಒಂದಷ್ಟು ಹಣ ಇರೋದನ್ನ ಅದನ್ನು ಇವತ್ತು ಮತ್ತೆ ಗ್ಯಾರಂಟಿಗಳಿಗೆ ಕೊಡಬೇಕು ಅಂತೇಳಿ. ಇವತ್ತು ನಮ್ಮಲ್ಲಿ ಮೂವತ್ತ ಆರು ನಿಗಮಗಳಿದೆ. ಅದರಲ್ಲೂ ಸಮಾಜ ಕಲ್ಯಾಣ ಇಲಾಖೆ ಒಳಗಡೆ ಬರ್ತಕ್ಕಂಥ ಅದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಬಿಡಿಗಾಸು ಅಲ್ಲಿಲ್ಲ. ಇವಾಗ್ಲೂ ಇವತ್ತಿನವರೆಗೂ ಸುಮಾರು ಒಂದು ವರ್ಷದಿಂದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣದಲ್ಲಿ ಅಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರು ಪರಪ್ಪನಗ್ರಹಾರ ಜೈಲಲ್ಲಿ ಕೊಳಿತಾ ಇದ್ದಾರೆ. ಆರ್ಥಿಕ ಆರ್ಥಿಕ ಇಲಾಖೆಯ ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂಥ ಸಿದ್ದರಾಮಯ್ಯನವರು ಅರೆ ಇಷ್ಟೆಲ್ಲ ಆಗ್ತಾ ಇದ್ರೆ ನನಗೇನು ಗೊತ್ತಿಲ್ಲ ಅಂತ ಇದ್ದಾರಲ್ಲ ಇವರು. ಅವರ ಮಗ ಹೇಳ್ತಾನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚು ನಮ್ಮಪ್ಪ ಕೆಲಸ ಮಾಡಿದ್ದಾನೆ. ನಾಚಿಕೆ ಆಗೋದಿಲ್ವಾ ಇವರಿಗೆ? ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಅರೆ ಹಿಂದೆ ಇವರು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನ ಕೊಡಬೇಕು ಅಂತೇಳಿ ರಾಮಲಿಂಗಾರೆಡ್ಡಿ ಒಪ್ಕೊಂಡಿಲ್ವಾ? ಹಿಂದೆ ಇದ್ದಂತ ಅನ್ಬು ಕುಮಾರ್ ಆಗಿರ್ಬೋದು, ಶಿವಯೋಗಿ ಆಗಿರ್ಬೋದು, ಇವರೆಲ್ಲ ಏನು I S ಮಾಡಿದಾರೆ? ಏನ್ ಕತ್ತೆ ಮೇಯಿಸ್ತಾ ಇದ್ರ ಇವರೆಲ್ಲ? ಏನ್ ಮಾಡ್ತಾ ಇದ್ರು ಇವರೆಲ್ಲ? ಕಾರ್ಮಿಕರು ದುಡ್ದಿದ್ದಾರೆ, ಸಾಕಷ್ಟು ಜನ ನಿವೃತ್ತಿ ಹೊಂದಿದ್ದಾರೆ, ಅವ್ರಿಗೆ ಬರಬೇಕಾಗಿರ್ತಕ್ಕಂಥ ಬಾಕಿಯನ್ನ ಕೊಡ್ರಿ ಅಂದ್ರೆ ಸಿದ್ದರಾಮಯ್ಯ ನನ್ಗೆ ಯಾವುದು ಗೊತ್ತಿಲ್ಲ ಅಂತ ಇದ್ದಾನೆ. ಸಿದ್ದರಾಮಯ್ಯ, ನೀನೇನು ರಾಜ ಅಲ್ಲ. ಮುಂದೆ ಚುನಾವಣೆಗಳು ಬರ್ತಾ ಇದೆ, ಹಿರಿಯರಾದಂಥ ಅನಂತ ಸುಬ್ರಾವ್ ಸರ್ ಅವರು ಇಲ್ಲಿದ್ದಾರೆ, ನಾನು ಅವ್ರ ಜೊತೆಲಿದ್ದೆ ಆಗ. ಇದೇ ರೀತಿ ಪಿ ಜಿ ಆರ್ ಸಿಂಧ್ಯಾ ಆಟ ಆಡ್ದ, ಏನೋ ಅವ್ನ ಯಾರು ಮಾತಾಡ್ಸಕ್ ಆಗ್ತಾ ಇರ್ಲಿಲ್ಲ. ಒಂದ್ಸಾರಿ ಕನಕಪುರ ಚಲೋ ಅಂತ ಮಾಡಿ ಇವತ್ತು ಅವನಿಗೆ ಕ್ಷೇತ್ರನೇ ಇಲ್ದಿರಂಗಾಯ್ತು. ಆ ಸ್ಥಿತಿ ಸಿದ್ದರಾಮಯ್ಯನಿಗೆ ಬರಬಾರ್ದು ಅಂದ್ರೆ ದುಡಿಯುವ ವರ್ಗವನ್ನ ಯಾರಾದ್ರೂ ಎದುರು ಹಾಕೊಂಡ್ರೆ, ದುಡಿಯುವ ವರ್ಗವನ್ನ ಯಾರಾದ್ರೂ ಎದುರು ಹಾಕೊಂಡ್ರೆ ಯಾರು ಅಧಿಕಾರದಲ್ಲಿ, ಇದು ಪ್ರಪಂಚದ ಇತಿಹಾಸದಲ್ಲಿ ನಾವು ನೋಡಿದ್ದೀರಿ. ಅದೊಂದು ಶಕ್ತಿ, ಅದು ದುಡಿಯುವ ವರ್ಗ ಒಂದು ಶಕ್ತಿ. ಆ ಶಕ್ತಿ ಏನಾದ್ರೂ ಬೀದಿಗೆ ಬಂದ್ರೆ, ಅವರ ಮನಸ್ಸನ್ನ ಬಿಚ್ಚಿದ್ರೆ ಈ ಸರ್ಕಾರ ಉಳಿಯೋದಿಲ್ಲ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು ಹೊಸ ಅಗ್ರಿಮೆಂಟ್ ಒಪ್ಪಂದ ಆಗ್ಬೇಕಾಗಿತ್ತು, ಇಲ್ಲ ನನಗೆ ಗೊತ್ತಿಲ್ಲ ಎರಡ್ ಸಾವಿರದ ಇಪ್ಪತ್ತೇಳು ಅಂತ. ನೀನೇನ್ ಸರ್ಕಾರ ನಡೆಸ್ತಾ ಇದೀಯಾ? ನೀನೇನ್ ಸರ್ಕಾರ ನಡೆಸ್ತಾ ಇದೀಯಾ ಅಥವಾ ದಳ್ಳಾಳಿ ಕೆಲಸ ಮಾಡ್ತಾ ಇದೀಯ ಅಂತ ಕೇಳ್ಬೇಕಾಗ್ತಾ ಇದೆ ಸ್ನೇಹಿತರೆ. ನೀನು ಜೈಲ್ಗೆ ಹೋಗ್ಬೇಕಾಗಿತ್ತು ಅಂತ ಮೂಡ ಕೇಸಲ್ಲಿ, ಮೂಡ ಕೇಸಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಇರ್ಬೇಕಾಗಿತ್ತು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೀನು ಪರಪ್ಪನ ಅಗ್ರಹಾರದಲ್ಲಿ ಇರ್ಬೇಕಾಗಿತ್ತು. ದುರದೃಷ್ಟವಶಾತ್ ಈ ರಾಜ್ಯದ ಜನ ನಿನ್ನನ್ನು ಕ್ಷಮಿಸಿದ್ದಾರೆ, ವಿಧಾನಸೌಧದ ಮೂರನೇ ಮಾಡಿಯಲ್ಲಿ ಕುಳಿತಿದ್ದೀಯ ನೀನು. ಆ ಕಾರಣಕ್ಕೋಸ್ಕರ ಇದೊಂದು ಎಚ್ಚರಿಕೆ ಸಮಾವೇಶ ಇವತ್ತು. ಏನು ಆಗಸ್ಟ್ ಐದನೇ ತಾರೀಕು ರಾಜ್ಯದಲ್ಲಿ ಮತ್ತೆ ಕಾರ್ಮಿಕರು ಇವತ್ತು ಬೀದಿಗೆ ಇಳಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗೋದು ನಿಜ. ಆದ್ರೆ ಅವರು ಸರ್ಕಾರಕ್ಕೆ ಛೀಮಾರಿ ಆಗ್ತಾರೆ. ಹಾಗಾಗಿ ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ನಮ್ಮ ಬೇಡಿಕೆಗಳು ಏನಿದೆ ಅದನ್ನ ಈಡೇರಿಸ್ಬೇಕು. ಹಸೂರವರು ಹೇಳ್ತಾ ಇದ್ರು, ಮನವಿಯನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ಓದಿದ್ದಾರೆ. ಆ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾನೆ. ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ.